ಬರಮಿ ಬರಮಿ, ಬೇಗ ಬಸ್ ಬರ್ತೈತೆ ಬಾ.
ಅಯ್ಯೋ, ಹೊಟ್ಟೋಯ್ತಲ್ರಿ ಬಸ್ಸು.
ಅದು ಹೋದ್ರೇನು, ಇನ್ನೊಂದು ಬರಲ್ವಾ? ಸುಮ್ಗಿರು.
ಏನೋ ನಾನು ಬೇಗ ಬೇಗ ಬಂದೆ, ನೀವೇ ತಡ ಮಾಡಿದ್ರಿ ನೋಡಿ.
ಬೋಸುಡಿ ತಗೊಬಂದು ಮೂರೊತ್ತು ಕನ್ನಡಿ ಮುಂದೆ ಕೂತಿರ್ತೀಯ. ಬಾ ಬಾ ಅಂದ್ರೆ ಬೇಗ ಬರೋಕ್ಕಾಗಲ್ಲ ನಿನಗೆ.
ಅವಿ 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 ಅವಿ, ನಾನು ಕನ್ನಡಿನೇ ನೋಡಿಲ್ಲ, ನೋಡೊಂದು ವರ್ಷ ಆಯಿತು.
ಎಲ್ಲ ಬೋಸುಡಿ ಹೆಂಗೆ ಡೌ ಮಾಡ್ತೀಯ ನೋಡು. ನಿಮ್ಮಪ್ಪ ಅದೇನಂತ ಹುಟ್ಟಿಸ್ಬಿಟ್ಟು ನಾನು ನಿನ್ನ ಕಟ್ಕೊಂಡು ನಾನು ಅನುಭವಿಸ್ಬೇಕಾಗಿದೆ ನನ್ನ ಕರ್ಮ.
ನಮ್ಮ ಅಪ್ಪ ಬಂದು ನಿನಗೇನು ಊದಿದ್ನ? ನಮ್ಮ ಅಪ್ಪನ ಸುದ್ದಿ ಮಾತಾಡಿದ್ರು ಅಷ್ಟೇ ನಿನಗೆ ಇವಾಗ ಕಾಲಲ್ಲಿರುವ ಕೈ ಬರ್ತವೆ. ನಿಮ್ಮ ಗಂಡು ಮುಂಡೆಗೇನು ಒಂದು ಪ್ಯಾಂಟು ಒಂದು ಚಡ್ಡಿ ಹಾಕೊಂಡ್ಬಿಟ್ರೆ ಆಗೋಯ್ತು. ನಮ್ಮ ಹೆಂಗಸ್ರ ಕಷ್ಟ ನಿಮ್ಗೇನು ಗೊತ್ತಾಗಬೇಕು? ಹೆಂಗಸ್ರಾಗ ಹುಟ್ಟಿ ಗೊತ್ತಾಯ್ತದೆ ನಿಮಗೆ.
ನಾನು ಗಂಡಸು ಕಣಮಿ, ಹೆಂಗ್ಸಕ್ ನಾನೇ ಕೊಡ್ಲಿ ಅಂತ ಕರ್ಮ ನನಗೇನು ಬಂದಿರೋದು?
ಯಾಕೆ ಬಳ್ತಿದೀಯಾ? ಅವ್ವ ಅವ್ವ, ನನ್ನ ಕರ್ಕೊಂಡು ಹೋಗು, ನಾನು ಬರ್ತೀನಿ. ಹಂಗೆಲ್ಲ ಆಟ ಮಾಡಬಾರ್ದು ಕಣ್ಚಿನ್ನ. ನಾನು ನಿಮ್ಮ ಅಪ್ಪನೂ ಒಂದು ಸ್ವಲ್ಪ ಕೆಲಸ ಇದೆ, ಹೋಗಿ ಬರ್ತೀವಿ. ಹಂಗೆಲ್ಲ ಆಟ ಮಾಡಬಾರ್ದು, ಹೋಗು ಚಿನ್ನ, ಹೋಗು, ಹೋಗವಾ, ಮನೆಗೆ ಹೋಗವಾ. ಅದು ಆಗಲ್ಲ, ನಾನು ಬರ್ತೀನಿ. ಇಲ್ಲ ಅಂದರೆ ನಾನು ಮನೆಗೆ ಹೋಗಲ್ಲ ಅಷ್ಟೇ, ಇಲ್ಲ ಕುತ್ಕೋತೀನಿ.
ಬಾರೆ ಮುದೇವಿ, ನನ್ನ ಮಗಳನ್ನ ಸಮಾಧಾನ ಮಾಡೋದು ಹೆಂಗೆ ಅಂತ ನನಗೆ ಗೊತ್ತಿದೆ. ಬಾಯಿ ಕಡೆ. ಅವ್ವ ಚಿನ್ನ, ಮುದ್ದು ಬಂಗಾರ, ಬಾ ಮಗನೇ ಇಲ್ಲಿ.
ಅಪ್ಪ ಅಪ್ಪ, ನನ್ನ ಕರ್ಕೊಂಡು ಹೋಗು.
ನೋಡು ಮಗಳೇ, ಕರ್ಕೊಂಡು ಹೋಗ್ಬೋದಾಗಿತ್ತು. ಅಲ್ಲಿ ತುಂಬ ಕೆಲಸ ಇದೆ. ಅದ್ರ ಜೊತೆಗೆ ನಾವು ನಿನ್ನ ಕಡೆ ಗಮನ ಹರ್ಸೋಕ್ಕಾಗಲ್ಲ. ನೀನು ಚಿಕ್ಕ ಹುಡುಗಿ, ಅದೆಲ್ಲ ಗೊತ್ತಾಗಲ್ಲ ನಿನಗೆ. ಮನೆಗೆ ಹೋಗವ.
ಇಲ್ಲ ಅಪ್ಪ, ನಾನು ನಿನ್ನ ಬಿಟ್ಟು ಹೋಗಲ್ಲ, ನಾನು ನಿನ್ನ ಜೊತೆ ಬಂದೇ ಬರ್ತೀನಿ. ಇಲ್ಲ ಲೌಡಿ ಮುಂಡೆ, ಬರ ಈ ಕಡೆಗೆ.
ಅದು ಒಂಥರ 6 ತಿಂಗಳು ಹುಟ್ಟಿರೋ ಥರ. ನೀನು ಅದ್ರ ಬಗ್ಗೆ ಯೋಚನೆ ಮಾಡಬೇಡ. ಅವಳಿಗೆ ಸ್ವಲ್ಪನೂ ಜ್ಞಾನ ಇಲ್ಲ.
ನೀವು ಹಿಂಗೆ ಮುದ್ಬಾಡೆ ಮುದ್ಬಾಡೆ, ನಿನ್ನ ಮಗಳು ಇವಾಗ ಅಟ್ಟಕ್ಕೆ ಬಂದಿರೋದು.
ನನ್ನ ಮಗಳು ನನ್ನಿಷ್ಟ, ನಿನಗೇನು?
ಏನಂದ್ರೆ ಮಾಡ್ಕೊಂಡು ಸಾಯಿರಿ, ನನಗೇನು? ನಿನ್ನ ಮಗಳುಂಟು ನೀನುಂಟು, ತಿಕ್ಕರ ಸಿಗಾಕೋ ಮೊಕ್ಕರ ಸಿಗಾಕೋ.
ನೋಡು ನನ್ನ ತಾಯಿ, ಸ್ವಲ್ಪ ಅರ್ಥ ಮಾಡ್ಕೋ. ನಾನು ಇವಾಗ ಹೋಗಿ ಬೇಗ ಬಂದ್ಬಿಡ್ತೀನಿ. ಬರಬೇಕಾದ್ರೆ ನಿನಗೆ ಚಾಕ್ಲೇಟು ಬಿಸ್ಕೆಟು ಎಲ್ಲ ತಗೊಬರ್ತೀನಿ. ಜಾಣ ಮರಿ ಅಲ್ವಾ, ಹೋಗವ ಮನೆಗೆ.
ಸರಿಯಪ್ಪ, ನೀನು ಹೇಳಿದೆ ಅಲ್ಲ, ಚಾಕ್ಲೇಟು ಬಿಸ್ಕೆಟ್ ಮಾತ್ರ ಮರಿಬಾರ್ದು, ತಂದಬೇಕು ಆಯಿತಾ?
ಸರಿ ನನ್ನ ಬಂಗಾರ, ಹೋಗವ ಮನೆಗೆ, ತಗೊಂಬರ್ತೀನಿ.
ಬಾಯಪ್ಪ, ಬಾಯ್ ಬಾಯ್.
ನೋಡೆ, ನೀನು ಇದೀಯಾ, ನನ್ನ ಮಗಳು ಬಂಗಾರ. ಹೇಳಿದ ತಕ್ಷಣ ಹೆಂಗೆ ಹೋದ್ಲು.
ಹೋಯ್ತಾಳೆ ಹೋಯ್ತಾಳೆ, ಎಷ್ಟೇ ಆಗಲಿ ಅಪ್ಪನ ತಕ್ಕ ಮಗಳಲ್ವ ಅವಳು.
ನೀನು ಮುಖಕ್ಕಷ್ಟು ಈ ಮೂತಿ ಒತ್ತು ಬಡ್ಡಿ ದೇವ್ರು ಮಾಡಾಳೆ ಅಂತ ನಮ್ಮ ಕಡೆ ಹೇಳ್ತಾರೆ. ಹಂಗಾಯ್ತು ನಿನ್ನ ಪರಿಸ್ಥಿತಿ. ಸರಿ ಬಾ ಬಾ, ಬಸ್ ಬರ್ತೈತೆ, ಬೇಗ ಹೋಗೋಣ.
ನೀನೇನು ಭಾರಿನಾ?
ಮುಖದ ಮೇಲೆ ಇಟ್ಟುದ್ದ ಮೀಸೆ ಬಿಟ್ಕೊಂಡಿರೋದಲ್ಲ, ನಿನ್ನ ಮೀಸೆಗೆ ನನ್ನ ದೋಸೆ ಉಯ್ಯ. ಹೆಂಗೆ ಮಾತಾಡ್ಬೇಕಂತ ಗೊತ್ತಾಗಲ್ಲ ನಿನಗೆ? ನಿನ್ನ ಯಾಸಗೆ ನನ್ನ ದೋಸೆ ಉಯ್ಯ.
ಇದು ರೋಡ್ ಕಣಮಿ, ಒಂದು ಸ್ವಲ್ಪ ಬಾಯಿ ಬಿಗಿ ಇರಲಿ. ನಿನ್ನ ಕಂತೆ ಪ್ರಾಣ ಎಲ್ಲ ಮನೇಲಿ ಇಟ್ಕೋ, ರೋಡಲ್ಲೆಲ್ಲ ಬೇಡ. ನನ್ನ ಮಾನ ಹರಾಜಾಕಕ್ಕೆ ಅಂತ ಬಿಟ್ಟಿದೀಯ ನೀನು. ಹೋಗಿ ಹೋಗಿ ನಿನ್ನ ಮದುವೆ ಆಗೋ ಬದಲು ಯಾವ್ದಾರ ಕತ್ತೆನಾರ ಮದುವೆ ಆಗಬೇಕಾಗಿತ್ತು.
ಆಗಬೇಕಾಗಿತ್ತು ಕತ್ತೆನೆ. ಕತ್ತೆ ಬಾಲ ಹಿಡ್ಕೊಂಡು ಹೋಗೋದು ಬಿಟ್ಬಿಟ್ಟು ನನ್ನ ಬಾಲ ಯಾಕೆ ಹಿಡ್ಕೊಂಬಂದೆ ನೀನು?
ಏನು ಮಾಡಲಿ, ನೀನೇ ದೊಡ್ಡ ಕತ್ತೆ ಅಂತ ನನಗೆ ಗೊತ್ತಿರಲಿಲ್ವಲ್ಲ, ಅದಕ್ಕೆ ಹಿಡ್ಕೊಂಡ್ ಬಂದೆ.
ಇವನೇನು ಬಾ ಈ ಸುರ ಸುಂದರಂಗ ಅನ್ಕೊಬಿಟ್ಟವನೇ. ಏ ಹೋಗಲೇ ಕೇಮ ನೋಡಲಿ. ನಾನು ಇವತ್ತು ಮನ್ಸು ಮಾಡಿದ್ರೆ 10 ಜನ ಬೇಕಾದ್ರೆ ಮದುವೆ ಆಗ್ಬೋದು.
10 ಜನ ಮದುವೆ ಆಗ್ಬಿಡ್ತಾಳೆ ಇವಳು.
ಮೊದಲು ಹಡಸ್ಗಳನ್ನ ನಿಲ್ಲಿಸು ಮುದೇವಿ. ಬಾ, ಬಸ್ ಬತ್ತೈತೆ ಹೋಗೋಣ.
ಸರಿ ನಡಿ, ನಿನ್ನ ಜೊತೆ ಆಡೋದು ಒಂದೇ, ಆ ಬಂಡೆಗೆ ಹೋಗಿ ತಲೆ ಕೆಚ್ಕೊಳ್ಳೋದು ಒಂದೇ. ನಡಿ ನಡಿ ನಡಿ.